ಹಿಂದೂಗಳ ಆಸ್ತಿ ಇಲ್ಲಾಂದ್ರೆ ಮತ್ತಾರ್ದು ಆಸ್ತಿ ಅದ? ಮುಜರಾಯಿ ಡಿಪಾರ್ಟ್ಮೆಂಟಲ್ಲೇ ಹಿಂದೂ ಆಸ್ತಿ, ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಅಂತ ಬೋರ್ಡೇ ಇದೆ ಅಲ್ಲಿ. ಈಗ ಅವ್ರಿಗೆ ಏನಾಗ್ಯದ, ಮೊನ್ನೆ ಸಂಘದ ಹಾಡನ್ನು ವಿಧಾನಸಭೆಯಲ್ಲಿ ಹಾಡಿದ್ರು, ನಾ ಅಲ್ಲೇ ಇದ್ದೆ ಒಳಗಡೆ. ಈಗ ಅವ್ರು ಹೇಗಾದ್ರೂ ಮಾಡಿ ಪಾರ್ಟಿಯಲ್ಲಿ ಅವರಿಗೆ ವಿರೋಧ ಮಾಡೋದಾಗಲಿ, ಅವ್ರಿಗೆ ಕ್ಷಮೆ ಕೋರೋದಾಗಲಿ, ದೇಶದ ಬಗ್ಗೆ ಹಾಡು ಹಾಡಿದ್ರೆ, ನಮ್ಮ ಭೂಮಿ ಬಗ್ಗೆ, ನೆಲದ ಬಗ್ಗೆ ಹಾಡು ಹಾಡಿದ್ರೆ ಕಾಂಗ್ರೆಸ್ಸಿಗರು ಅವ್ರಿಗೆ ಕ್ಷಮೆ ಕೋರ್ಬೇಕಂದ್ರೆ ಯಾವ ಮನಸ್ಥಿತಿ ಕಾಂಗ್ರೆಸ್ ಎಲ್ಲಿಗೆ ಬಂದಿದೆ ನೋಡಿ. ಹರಿಪ್ರಸಾದ್ ಆಗಲಿ, ಇನ್ನೊಬ್ಬರು ಬೇರೆ ಅವರು ಖರ್ಗೆ ರಾಷ್ಟ್ರೀಯ ಅಧ್ಯಕ್ಷ ಆಗಲಿ, ಅದರಲ್ಲಿ ಏನಿದೆ? ನಮಸ್ತೆ ಸದಾ ವತ್ಸಲೆ ಮಾತ್ರ ಭೂಮಿ ಬಗ್ಗೆ ಗೌರವ, ಭೂಮಿ ಬಗ್ಗೆ ಪ್ರೀತಿ, ವಿಶ್ವಾಸ, ನಮ್ಮ ಸನಾತನ ಧರ್ಮ. ಬೇರೆ ದೇಶದಾಗ ಅದಾರ ಇವರು, ಕಾಂಗ್ರೆಸ್ದವ್ರು ಕೂಡ ಭಾರತ ದೇಶದಲ್ಲೇ ಇದ್ದಾರೆ. ಆ ಒಂದು ಗೀತೆ ಒಂದು ನಮ್ಮ ಪ್ರೇರಣೆ ಕೊಡ್ತದೆ ಭಾರತ ದೇಶದ ಎಲ್ಲ ಜನರಿಗೆ. ಅಂಥ ಹಾಡಾಡಿದ್ರು ಅದಕ್ಕೆ ಅದಕ್ಕೆ ಏನರ ಕಂಪೆನ್ಸೇಷನ್ ಮಾಡಿ ಈ ಥರ ಮತ್ತೆ ಬೇರೆದು ಮಾತಾಡಿ ಖುಷಿ ಪಡಿಸ್ಬೇಕಂತ ಆ ಥರ dk shivakumar ಮಾತಾಡ್ತಾ, ಯಾಕಂದ್ರೆ ಬೇರೆ ಅದೇ ಬೇರೆಯವ್ರಿಗೆ ಮಾತಾಡಲಿ ಆಡಲ್ಲ. ಏನಾದರೂ ಹಿಂದೂ ಧರ್ಮದವರಿಗೆ, ಹಿಂದೂ ಧರ್ಮದ ದೇವಸ್ಥಾನಗಳಿಗೆ ಕಾಂಗ್ರೆಸ್ದವ್ರು ಅಂತಾರೆ, ಮತ್ತು ಬೇರೆ ಏನೂ ಅಂಬಲ್ಲ ಅವರು. ಅದಕ್ಕೆ ಅದಕ್ಕೆ ಯಾವುದು ಹಿಂದೂ ಧರ್ಮದವ್ರದ್ದೇ ಅದ, ಹಿಂದೂ ಸಮಾಜದೇ ಅದ. ಚಾಮುಂಡೇಶ್ವರಿ ನಮ್ಮ ಆರಾಧ್ಯ ದೇವರು, ಬೇರೆ ಏನು ಪೂಜಿಸ್ತಾರ? ಪೂಜಿಸಲ್ಲ. ಅದಕ್ಕೆ ನಮ್ಮ ದೇವರೇ, ನಮ್ಮ ಆರಾಧ್ಯ ದೇವಿಯರ ಶಕ್ತಿಪೀಠದ ನಮ್ಮ ಧರ್ಮದವ್ರಿಗೆ ಅದು.